ಸುಮಧುರ ಸಾಹಿತ್ಯದ ಗಾಯನ, ವಾದನ, ರಂಗ ನಿರ್ಮಾಣ, ವರ್ಣಮಯ ವೇಷಭೂಷಣ, ಸರಳ ಭಾಷೆಯ ಅರ್ಥ ವ್ಯಾಖ್ಯಾನ, ನವರಸಗಳನ್ನು ಬಿಂಬಿಸುವ ಮನಮೋಹಕ ಅಭಿನಯ, ನರ್ತನ ಕರಾವಳಿ ಕರ್ನಾಟಕದ ಈ ಶಾಸ್ತ್ರೀಯ ಕಲೆ ಕನ್ನಡಕ್ಕೆ ಭೂಷಣ. ಇಂತಹ ಮಹಾಕಲೆಯ ಎಲ್ಲರ ಮುಂದೆ ಪ್ರದರ್ಶಿಸಲು ಬರುತ್ತಿದ್ದಾರೆ ಶಾಂತಿನಿಕೇತನ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು. I often thank you for beautiful speech, Sridevi. ವ್ಯಾಸಂಗ ಮಾಡಿ ಹುಲಿಕುಂಟೆ ಸರ್ಕಾರಿ ಪ್ರಾಥಮಿಕ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ಇಂದು ಆ ಗ್ರಾಮದಲ್ಲಿ ಸುಸಜ್ಜಿತ ಆಸ್ಪತ್ರೆ ಬಂದರೆ ಅದಕ್ಕೆ ಕಾರಣೀಭೂತರು ನಮ್ಮ ಸುರೇಶ್ ಸರ್ ಅವರು. ಪಟ್ಟಣಹಳ್ಳಿಯಲ್ಲಿ ಶಕುಂತಲಾ ಕ್ಲಿನಿಕ್ ನ ಪ್ರಾರಂಭ ಮಾಡಿ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅತ್ಯಂತ ಕಡಿಮೆ ಶುಲ್ಕದಿಂದ ಚಿಕಿತ್ಸೆ ನೀಡಿ ಪ್ರಸಿದ್ಧರಾದವರು. ಶಿರಾ ತಾವರೆಕೆರೆ ಆಸ್ಪತ್ರೆಯಲ್ಲಿ ಹಲವು ವರ್ಷ ಸೇವೆ ಸಲ್ಲಿಸಿ ತದನಂತರ ತಿಪಟೂರು ಜನರಲ್ ಆಸ್ಪತ್ರೆಯಲ್ಲಿ ಹಿರಿಯ ನೇತ್ರ ಶಸ್ತ್ರಚಿಕಿತ್ಸಾ ತಜ್ಞರಾಗಿ ಕಾರ್ಯನಿರ್ವಹಿಸಿ ಪ್ರಸ್ತುತ ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಹಿರಿಯ ನೇತ್ರ ಶಸ್ತ್ರ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದೆಲ್ಲದರ ಜೊತೆಗೆ ನಮ್ಮ ಶಾಲೆಯ ಹಿತೈಷಿಗಳು, ಒಡನಾಡಿಗಳು, ಮಾರ್ಗದರ್ಶಕರು ಹಾಗೂ ಬಿ.ವಿ. ಪಾಂಡುರಂಗಯ್ಯ ಸರ್ ಅವರ ಒಡನಾಡಿಗಳು ಇವರು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತನಾಡುವುದಾಗಿ ಕೇಳಿಕೊಳ್ಳುತ್ತೇನೆ. 25 ವರ್ಷ ಮುನ್ನುಗ್ಗಲು ಅದರ ಸಾರಥಿಗಳಾಗಿ ನಡೆಸಿದಂತಹ ಮುಖ್ಯ ಶಿಕ್ಷಕರಾದ Shweta ma'am, Radhika ma'am, Kavinka sir, Priyanka ma'am ಇವರೆಲ್ಲರೂ ಸಹ ಈ ಶಾಲೆಗೆ 25 ತುಂಬಿದ ಸಂತಸವನ್ನು ವಿಡಿಯೋ ಮೂಲಕ ವ್ಯಕ್ತಪಡಿಸಿರುವುದು ನಮ್ಮೆಲ್ಲರಿಗೂ ಸಂತಸ ಮೂಡಿಸಿದೆ. ಅವರ ಅಭಿಮಾನಕ್ಕೆ ನಾವೆಂದಿಗೂ ಚಿರಋಣಿ ಹಾಗೂ ಅವರೆಲ್ಲರಿಗೂ ಮನದಾಳದ ಅಭಿನಂದನೆಗಳು. ವ್ಯಕ್ತಪಡಿಸಿದ ಪರಮೇಶ್ ಸರ್ ಅವರಿಗೆ ಧನ್ಯವಾದಗಳು. ಇದೇ ಕಾಮಗೊಂಡನಹಳ್ಳಿ ಗ್ರಾಮದ ರೈತ ಕುಟುಂಬದಲ್ಲಿ ಹುಟ್ಟಿ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ನಡೆಸಿ ಇಂದು ನಮ್ಮ ತಾಲೂಕಿನ ಖ್ಯಾತ ವೈದ್ಯರು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಡಾಕ್ಟರ್ ಕೆಸಿ ರಘು ಸರ್, ಶಿರಾದ ರಘು ಆಸ್ಪತ್ರೆಯ ಮುಖ್ಯಸ್ಥರು ನಮ್ಮೊಂದಿಗೆ ಈ ಸಂಭ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಶಾಲೆ ಹಾಗೂ ನಮ್ಮೆಲ್ಲರ ಪರವಾಗಿ ಅವರಿಗೆ ವೇದಿಕೆಗೆ ತುಂಬು ಹೃದಯದ ಆಹ್ವಾನ ಹಾಗೂ ಇವರು ಈ ಸಂಭ್ರಮವನ್ನು ಕುರಿತು ಮಾತನಾಡುವುದಾಗಿ ಕೇಳಿಕೊಳ್ಳುತ್ತೇನೆ.
Warm and inspiring words, your welcome has truly set a beautiful tone for this union. TL Paramesh ಗೌಡ್ರು, ಸಂಸ್ಥಾಪಕರು, ಜ್ಞಾನಜ್ಯೋತಿ ಶಿಕ್ಷಣ ಸಂಸ್ಥೆಗಳು ಬರಗೂರು ಹಾಗೂ ಪ್ರಾಂಶುಪಾಲರು, BP Pandurangaiah sir ಅವರ ಅಚ್ಚುಮೆಚ್ಚಿನ ಗೆಳೆಯ, ನಮ್ಮ ಶಾಲೆಯ ಹಿತೈಷಿಗಳು, ಕಾರ್ಯಕ್ರಮದ ಕುರಿತು ಒಂದೆರಡು ಮಾತನಾಡುವುದಾಗಿ ಕೇಳಿಕೊಳ್ಳುತ್ತೇನೆ.